Suddi three, ಇದು ನಿಮ್ಮ ವಾಹಿನಿ.
ಏನೂ ಆಗಬೇಕಾದೇನಿಲ್ಲ, ಅದರಿಂದ ಏನು ತೊಂದರೆ ಏನಿಲ್ಲ. ನಾವೇನು ಅವ್ರಿಗೆ ಈ ಜಿಲ್ಲೆಗಾಲಿ ರಾಜ್ಯಕ್ಕಾಲಿ ಮಾಡೋ ತನಕ ಯಾವುದೂ ಅಡಚಣೆ ಇಲ್ಲ. ಚಪ್ಪಲಕ್ಕೆ ಮಾತಾಡ್ತಾರೆ ರೀ, ನಾವು ರಾಜಕಾರಣ ನೋಡಿ ಸಾಕಾಗಿದೆ ರೀ, ಬಿಡ್ರಿ.
ಸರ್, ಸಚಿನ್ ಅವರು ಸಚಿನ್ ಅವರು ಮೊದಲ ಅಟೆಂಪ್ಟಲ್ಲೇ ಪಾಸ್ ಆಗಿದ್ದಾರೆ, ಅಧ್ಯಕ್ಷರು ಕೂಡ ಆಗಿದ್ದಾರೆ. ಏನು?
ನನಗೆ ಅಲ್ಲಿ ಸ್ಥಳೀಯವರ ತೀರ್ಮಾನ, ಅವರನ್ನು ರಾಜಕಾರಣ ಮುಂದಿಂದು ನಾನು ಇವತ್ತೇನು ಹೇಳೋಕ್ಕಾಗಲ್ಲ. ಯಾವತ್ತು ಯಾವ ಸಂದರ್ಭ ಬರುತ್ತೋ ಅವತ್ತು. ಇವತ್ತು ಇನ್ನೂ ನಾನು ನಿವೃತ್ತಿ ಘೋಷಣೆ ಮಾಡಿಲ್ಲ. ಸೊ ಅದರಿಂದ ನಾನಿರೋವರೆಗೂ ನಾವಿರ್ತೀವಿ. ನಂತರ ಅವತ್ತಿನ ಪರಿಸ್ಥಿತಿಗೆ ಜಿಲ್ಲೆಯಲ್ಲಿ ಒಬ್ಬ ಕಾರ್ಯಕರ್ತರು ಬೆಳ್ಕೋಬೋದು, ಅಥವಾ ಸಚಿನ್ ಬೆಳ್ಕೋಬೋದು, ಅಥವಾ ಇನ್ನೊಬ್ಬರು ಬೆಳ್ಕೋಬೋದು. ಅದ್ರ ಬಗ್ಗೆ ನಂದೇನು ಇಂಥವ್ರನ್ನೇ ಬೆಳೆಸಬೇಕು ಅಂತ ಗುರಿ ಇಲ್ಲ. ಸೊ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಆಯ್ಕೆ ಆಗೋದು ಸೂಕ್ತ ಅಂತ ಆ ಸ್ಥಳೀಯ ಇವರೆಲ್ಲ ಕೂತ್ಕೊಂಡು ಆಯ್ಕೆ ಮಾಡಿದ್ದಾರೆ. ಸೊ ಅವರನ್ನು ಬೇರೆಯವ್ರನ್ನ ನಾವು ಚೂಸ್ ಮಾಡಿದ್ದು ಅಧ್ಯಕ್ಷರಿಗೆ. ನಾನು ಬೇರೆಯವ್ರಿಗೆ ಹೇಳಿದ್ದೆ ಅಧ್ಯಕ್ಷರನ್ನ ಬೇರೆಯವ್ರನ್ನ ಆಗುವಂತ. ಅಲ್ಲಿ ಹೋದಾಗ ನೀವೇ ಒಂದಷ್ಟು ದಿವಸ ಇರಿ, ಆಮೇಲೆ ಬೇರೆಯವ್ರನ್ನ ಮಾಡ್ತೀವಿ ಅಂತೇಳಿ ಅವ್ರು ಹನ್ನೆರಡು ಜನ ಕೂತ್ಕೊಂಡು ತೀರ್ಮಾನ ಮಾಡಿದ್ದಾರೆ ಅಂತ. ಅದು ಅವ್ರಿಗೆ ಬಿಟ್ಟು ವಿಚಾರ. ನಾನು ಅವನು ಸದಸ್ಯ ಆಗೋದ್ಕಿಂತಲೂ ನಾನು ಅಲ್ಲಿ ನನ್ನ ಆಬ್ಸೆನ್ಸಲ್ಲಿ ಓಡಾಡ್ತಿದ್ದೆ, ಈಗಲೂ ಆ ಕೆಲಸ ಮುಂದುವರಿಸ್ತೇನೆ.
Okay sir, thank you.
Thank you sir.
ರಾಜೀನಾಮೆ ಕೊಟ್ಟಿದ್ದಾರೆ.
ಅದೇನಾದ್ರು ಅವರು ಅಲ್ಲೂ ಸ್ಥಳೀಯವಾದಂಥ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.